ದಾನಿಗಳಿಂದ ಕಲಿಕೋಪಕರಣ ಸಂಗ್ರಹಿಸಿ ಅಗತ್ಯವಿರುವ ಮಕ್ಕಳಿಗೆ ತಲುಪಿಸುವ ಶಿಕ್ಷಕರ ಸೇವಾ ಕಾರ್ಯಕ್ರಮ ಶ್ಲಾಘನೀಯ ಎಂದು ಖ್ಯಾತ ಮೂಳೆ ತಜ್ಞ ಡಾಕ್ಟರ್ ಸುನೀಲ್ ಕುಮಾರ್ ತಿಳಿಸಿದರು. ಹಲಗೂರು ಭಿಕ್ಷು ಮಠದ ಸಭಾಂಗಣದಲ್ಲಿ ಗುರುವಾರ ಸಂಜೆ ತಂದೆ-ತಾಯಿ ಇಲ್ಲದ ವಿದ್ಯಾರ್ಥಿಗಳಿಗೆ ಆಯೋಜಿಸಿದ್ದ ವಸ್ತ್ರ, ನೋಟ್ ಪುಸ್ತಕ ಮತ್ತು ಕಲಿಕೋಪಕರಣ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಡಾಕ್ಟರ್ ಅರುಣ್ ಕುಮಾರ್ ಮಾತನಾಡಿ, ನಗು ಫೌಂಡೇಶನ್ ವತಿಯಿಂದ ಸರಕಾರಿ ಶಾಲೆಗಳಲ್ಲಿ ಉಚಿತವಾಗಿ ದಂತ ತಪಾಸಣೆ ಕಾರ್ಯಕ್ರಮ ಆಯೋಜಿಸುತ್ತಿದ್ದು, ಆಸಕ್ತರು ಮನವಿ ನೀಡಿದರೆ ಸರಕಾರಿ ಶಾಲೆಗಳಲ್ಲಿ ಉಚಿತ ಶಿಬಿರ ಆಯೋಜಿಸಲಾಗುವುದು ಎಂದು ಭರವಸೆ ನೀಡಿದರು.
ಮತ್ತು ಈ ರೀತಿ ಮಕ್ಕಳಿದ್ದಾರೆ ಅಂತ ಸರ್, ಮಕ್ಕಳಿಗೆಲ್ಲ ಯಾವ ರೀತಿ ಮಾಡ್ತಾ ಇದ್ರಿ, ಮುಂದಕ್ಕೆ ಏನು ಮಾಡಬೇಕು ಅಂತಿದ್ದೀರಿ, ಮಕ್ಕಳನ್ನ ಎಲ್ಲಿರ್ತಾರೆ, ಅವ್ರ ಊಟ ತಿಂಡಿ ವ್ಯವಸ್ಥೆ ಹೆಂಗಿದೆ, ಬಟ್ಟೆ ವ್ಯವಸ್ಥೆ ಯಾವ ರೀತಿ ಇದೆ, ಹಾಸ್ಟೆಲ್ ಫೆಸಿಲಿಟಿನ, ವಿದ್ಯಾಭ್ಯಾಸಕ್ಕೆ ಏನಾದ್ರು ಹೆಲ್ಪ್ ಮಾಡಬೇಕಾ, ಅದನ್ನು ಕೇಳಿದ್ರು. ಇಲ್ಲ ಸರ್, ಅದನ್ನೆಲ್ಲ ಡಿಸ್ಕಸ್ ಮಾಡಿ ನಾವು ಮುಂದಕ್ಕೆ ಮಾಡೋಣ ಅಂತ ಒಂದು ಆಪ್ಷನ್ ಕೊಟ್ಟಿದ್ದಾರೆ ಅವರು. ಸೊ ಅವರು ನಮಗೆ ಆಯಿತು ಸರ್, ನಮ್ಗೆ ಈ ಕಡೆ ಮಾಡಿ ಅಂತಂದರೆ ಮಕ್ಕಳ ಜೀವನ, ಯಾಕೆಂದರೆ ಯಾವುದೇ ಮಕ್ಕಳು ಇವತ್ತಿನ ದಿನ ತಂದೆ ತಾಯಿ ಇಲ್ಲ ಅಂತಂದ್ರೆ ನೆಗ್ಲಿಜೆನ್ಸ್ ಜಾಸ್ತಿ ಇರುತ್ತೆ. ಅವ್ರ ಅಜ್ಜಿ ತಾತ ಇರ್ಬೋದು, ಇಲ್ಲ ಬೇರೆ ಸಂಬಂಧಿಕರು ಯಾರೇ ಇದ್ರು, ಆ ಮಟ್ಟಿಗೆ ಅಷ್ಟು ಇಂಟ್ರೆಸ್ಟಿಂದ, ಅಷ್ಟು ಕಳಕಳಿಯಿಂದ ನೋಡ್ಕೊಳ್ಳಲ್ಲ. ಸ್ಕೂಲ್ಗೆ ಹೋದ್ರೆ ಬಂದ್ರ ಏನೋ ವಿದ್ಯಾಭ್ಯಾಸ ಮಾಡಬೇಕು, ಹೋಗಿ ಬರ್ತಾರೆ ಸ್ಕೂಲಿಗೆ, ಆ ರೀತಿ ಇರ್ತದೆ. ಮತ್ತು ಇನ್ನೊಂದು ಶಾಲೆ ಕಳಿಸ್ಬೇಕು. ಆ ಥರ ಮಕ್ಕಳಿಗೆ ಈಗ ನಾನು ನೋಡಿದಿರೋ ತಿಳಿದಿರೋ ಪ್ರಕಾರ ಸರ್ಕಾರಿ ಶಾಲೆ ಒಂದೇ ಆಪ್ಷನ್ ಇರುತ್ತೆ. ಅದು ಏನಿಂದ ಕೂಡ ಗೌರ್ಮೆಂಟ್ ಸ್ಕೂಲ್ ಸೇರಿಸೋವಂಥದ್ದು. ಬಟ್ ಸರ್ ಮಾಡೋ ಕೆಲಸದಿಂದ ನೋಡ್ಬಿಟ್ಟು ಸರ್ಕಾರಿ ಶಾಲೆ ನೋಡ್ಕೊಂಡು ಇನ್ನೂ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಕಾರ್ಯಕ್ರಮದ ಆಯೋಜಕರಾದ ಸುಂದ್ರಪ್ಪ ಲಿಂಗಪಟ್ಟಣ ಮಾತನಾಡಿ, ಯಾವುದೇ ಜಾತಿ, ಧರ್ಮ, ಭೇದ ಎಣಿಸದೆ ತಾಲೂಕಿನಲ್ಲಿ ತಂದೆ-ತಾಯಿ ಇಲ್ಲದ ಸುಮಾರು 60ಕ್ಕೂ ಹೆಚ್ಚು ವಿದ್ಯಾರ್ಥಿಗಳನ್ನು ಗುರುತಿಸಲಾಗಿದೆ. ಎಲ್ಲರಿಗೂ ಪ್ರತಿವರ್ಷ ದಾನಿಗಳಿಂದ ಸಂಗ್ರಹಿಸಿ ಕೈಲಾದ ಪರಿಕರಗಳನ್ನು ವಿತರಿಸಿ ವಿದ್ಯಾರ್ಥಿಗಳ ವಿದ್ಯಾಭ್ಯಾಸಕ್ಕೆ ಶ್ರಮಿಸಲಾಗುತ್ತಿದೆ ಎಂದರು.
ವೈದ್ಯರು ಇದ್ದಾರೆ. ಅದರಲ್ಲೂ ಇವತ್ತು ನಮ್ಮ ಪುಣ್ಯ 3 ಜನ ವೈದ್ಯರಿದ್ದಾರೆ. ಅದರಲ್ಲೂ ನನಗಿಬ್ಬರು ಆತ್ಮೀಯರು, ಡಾಕ್ಟರ್ ಸುನೀಲ್ ಅವರು, ಡಾಕ್ಟರ್ ಅರುಣ್ ಅವರು. ನನಗೀಗ ಪರಿಚಯ ಆದರು. ಇಬ್ಬರಲ್ಲಿ 3 ಜನ ಇದ್ದೀರಿ. ನಿಮಗೂ ಗೊತ್ತು ಆಹಾರದ ನಾವು ತಿಂತಾ ಇರೋ ಆಹಾರದಿಂದ ಏನೇನು ಅನಾಹುತ ಆಗ್ತಾಯಿದೆ. ಇದಕ್ಕೆಲ್ಲ ಕಾರಣ ಏನು ಅಂದರೆ ನಮ್ಮದು ಅತಿಯಾದ ಆಸೆ, ಅತಿಯಾದ ಲಾಭದ ನಿರೀಕ್ಷೆಯಲ್ಲಿ ಹೋಗಿ ನಾವು ಆರೋಗ್ಯ ಕಳ್ಕೊತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನಾವು ನಮ್ಮ ರೈತರು ಹಿಂದಿನ ಪದ್ಧತಿ ಏನಿತ್ತು, ನೈಸರ್ಗಿಕವಾಗಿ ವ್ಯವಸಾಯ ಮಾಡಬೇಕು, ಸಾವಯವ ಪದಾರ್ಥನ ಮಾತ್ರ ಬೆಳೆದು ಜನಕ್ಕೆ ಕೊಟ್ಟರೆ ಒಂದು ಒಳ್ಳೆಯದಾಗ್ತಾ ಇದೆ ದೃಷ್ಟಿಯಿಂದ ನಾವು ಕಾರ್ಯಪಡೆ ನಾವೆಲ್ಲ ಒಂದು ಯುವ ಟೀಮು ಕಟ್ಟಿ ಹೊರಟಿದ್ದೀವಿ. ಅದರಲ್ಲಿ ಯಶಸ್ಸು ಸಾಧಿಸ್ತಾ ಇದ್ದೀವಿ. ಯಾರೂ ಒಂದು ನಾಟಿ ಹಸು ಸಾಕಿದ್ರೆ, ಇಲ್ಲಿ ಹಳ್ಳಿಯವ್ರು ಬಂದಿರೋದ್ರಿಂದ ಒಂದು ಮಾತು ಹೇಳ್ತೀನಿ, ಒಂದು ನಾಟಿ ಹಸು ಸಾಕಿದ್ರೆ ಆ ಹಸುವಿನಿಂದ ಬರ್ತಕ್ಕಂಥ ಉತ್ಕೃಷ್ಟವಾದ ಹಾಲು, ಕ್ಯಾಲ್ಸಿಯಂ. ಬಹುಶಃ ನಿಮಗೆ ಮೂಳೆಯ ವೈದ್ಯರ ಹತ್ರ ಹೋದಾಗ ಕ್ಯಾಲ್ಸಿಯಂ ಬಗ್ಗೆನೇ ಇವತ್ತೆಲ್ಲ ಡೆಫಿಷಿಯನ್ಸಿ ಬಗ್ಗೆ ಹೇಳೋದು.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ Shashikala, doctor Vivek Mathapati, Lions Club ಅಧ್ಯಕ್ಷ ಮನೋಹರ್, ಎನ್ಕೆ ಕುಮಾರ್, HR Padmanabh, Srinivasachari, ಕಾರ್ಯಕ್ರಮ ಆಯೋಜಕರಾದ ಸುಂದ್ರಪ್ಪ, ಬೋರೇಗೌಡ, GS Krishna, ಸಾವಯವ ಕೃಷಿಕ ಮಹೇಶ್ ಕುಮಾರ್, ನಿವೃತ್ತ ಸೈನಿಕ ಸುರೇಶ್, ಮೋದಿ ರವಿ ಸೇರಿದಂತೆ ಹಲವರು ಭಾಗವಹಿಸಿದರು.